ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಆಮ್ ಆದ್ಮಿ ಪಕ್ಷದ ಯುವ ಘಟಕದಿಂದ ನಮಗೇಕಿಲ್ಲ campus interview ವಿನೂತನ ಅಭಿಯಾನಕ್ಕೆ ಚಾಲನೆಯನ್ನು ನೀಡಲಾಯಿತು. ಆಮ್ ಆದ್ಮಿ ಪಕ್ಷದ ಯುವ ಘಟಕದಿಂದ ಬಾಗಲಕೋಟೆ ಜಿಲ್ಲೆಗಳ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ನಮಗೇಕಿಲ್ಲ campus interview ವಿನೂತನ ಅಭಿಯಾನಕ್ಕೆ ಚಾಲನೆಯನ್ನು ನೀಡಲಾಯಿತು. ಬಾಗಲಕೋಟೆಯಲ್ಲಿ ಪ್ರತಿಭಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ ಆಮ್ ಆದ್ಮಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಲೋಹಿತ್ ಹನುಮಾಪುರ್ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಆನಂದ್ ದೇವಾಡಿಗ ಪತ್ರಿಕಾಗೋಷ್ಠಿಯನ್ನ ನಡೆಸಿ, ಯಾವುದೇ ರಾಜಕೀಯ ಪಕ್ಷ ಮಾಡದ ಈ ವಿನೂತನ ಅಭಿಯಾನವನ್ನ ಪ್ರತಿ ಜಿಲ್ಲೆಗಳಲ್ಲಿಯೂ ಹಮ್ಮಿಕೊಳ್ಳಲಾಗುವುದು. ಇದರಿಂದ ಬಡ ವಿದ್ಯಾರ್ಥಿಗಳ ಭವಿಷ್ಯಕ್ಕೂ ಇದು ಸಹಾಯ ಆಗುವುದು. ನಾವು ಹೋದ ಕಡೆಯಲ್ಲೆಲ್ಲ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಅಭಿಯಾನಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಮಿಸ್ ಕಾಲ್ ಕೊಡುವುದರ ಮೂಲಕ ಅಭಿಯಾನಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಅಭಿಯಾನದ ಬಗ್ಗೆ ಸವಿಸ್ತರವಾಗಿ ಮಾತನಾಡಿದರು.
ನಮ್ಮ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವು ಗೌರ್ಮೆಂಟ್ ಸ್ಕೂಲ್ ಅದು ವ್ಯವಸ್ಥೆನೇ ಸರಿಯಾಗಿಲ್ಲ. ತುಂಬಾ ಕೆಲವೊಂದು ಬೇಸಿಕ್ ನೀಡ್ಸ್ ಇರುತ್ತಲ್ಲ, ಅವಶ್ಯಕತೆಗಳು, ಅವುಗಳೇ ಇಲ್ಲ. ನಮ್ಮ ಈ ಕ್ಯಾಂಪಸ್ interview ಈ ಅಭಿಯಾನದೊಂದಿಗೆ ಮುಂದಿನ ದಿನಗಳಲ್ಲಿ ನಾವು ಆ ವ್ಯವಸ್ಥೆಗಳನ್ನು ಸರಿ ಮಾಡುವ ಹೋರಾಟವನ್ನು ಶುರು ಮಾಡ್ತೇವೆ ಅಂತ ಹೇಳ್ತೇನೆ.
ಇದೇ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ ಲೋಹಿತ್ ಹನುಮಾಪುರ, ರಾಜ್ಯ ಉಪಾಧ್ಯಕ್ಷರು ಹಾಗೂ ತೆರಿಗೆ ಸಲಹೆಗಾರರಾದ ಆನಂದ್ ದೇವಾಡಿಗ, ರಾಜ್ಯ ಮಾಧ್ಯಮ ವಕ್ತಾರರಾದ ಜಗದೀಶ್ ಸದಾಂ, ಜಿಲ್ಲಾ ಮಾಧ್ಯಮ ವಕ್ತಾರರಾದ ಅರವಿಂದ್ ಮಚಕಂಡಿ, ವೀರಭದ್ರಯ್ಯ ಕಚಗಿ ಹಳ್ಳಿಮಠ, ವಿಧಾನಸಭಾ ಅಧ್ಯಕ್ಷರು ಬಾದಾಮಿ ಮತಕ್ಷೇತ್ರ ಯುವ ಘಟಕ ಬಾದಾಮಿ ಹಾಗೂ ತಾಲೂಕು ಅಧ್ಯಕ್ಷ ಮಂಜುನಾಥ್ ಬಂಡಿವಡ್ಡರ ಉಪಸ್ಥಿತರಿದ್ದರು. ವರದಿ Rajesh S Desai, news twenty six Kannada, Bagalkot. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಮಕ್ಕಳಿಗೆ ಚಾನ್ಸ್ ಸಿಗ್ತಾ ಇದೆ. ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳು, ಟ್ಯಾಲೆಂಟ್ ವಿದ್ಯಾರ್ಥಿಗಳಿಗೂ ಸಹ ಒಳ್ಳೆಯ ಅವಕಾಶ ಸಿಕ್ಕು ಅವರ ಫ್ಯೂಚರ್ ಕೂಡ ತುಂಬಾ ಒಳ್ಳೆಯದಾಗಿ ಆ, ಅವರ ಭವಿಷ್ಯ ರೂಪುಗೊಳ್ಳಿ ಅಂತ ಒಂದು ನಮ್ಮ ಆ, ನಿಟ್ಟಿನಲ್ಲಿ ನಾವು ಈ ಕ್ಯಾಂಪ್ ಇದನ್ನ ಅಭಿಯಾನ ಶುರು ಮಾಡ್ತೀವಿ. ಇದಲ್ಲದೆ ಇನ್ನು ಮುಂದೆ ಆ, ನಮ್ಮ ಇಷ್ಟಕ್ಕೆ ನಮ್ಮ ಈ ಹೋರಾಟ ಮುಗಿಯೋದಿಲ್ಲ. ಆಮ್ ಆದ್ಮಿ ಪಕ್ಷದವರು ಯಾವತ್ತಿದ್ರು ಎಜುಕೇಶನ್, ಹೆಲ್ತ್ ಇದ್ರ ಬಗ್ಗೆ ತುಂಬಾ ಕಾಳಜಿ ಇದೆ. ಈಗ ದೆಹಲಿಯಲ್ಲಾಗಲಿ, ಪಂಜಾಬ್ನಲ್ಲಾಗಲಿ ಮೊಹಲ್ಲಾ ಕ್ಲಿನಿಕ್ ಅಂತ ಇವಾಗ ಐದು ಲಕ್ಷದವರೆಗೂ ಎಲ್ಲ ಹೆಲ್ತ್ ಫೆಸಿಲಿಟೀಸ್ ಎಲ್ಲ ಫ್ರೀ ಆಗಿ ಕೊಡ್ತಾರೆ, ಬಡವರಿಗೆ ಹೆಲ್ಪ್ ಆಗ್ತಿದೆ. ಮತ್ತೆ ಗೌರ್ಮೆಂಟ್ ಸ್ಕೂಲ್ ಅಂತಂದ್ರೆ ಈಗ ಇವಾಗ ಅದು ಸೀಟ್ಸ್ ಕೂಡ ಸಿಗ್ತಾ ಇಲ್ಲ. ಅಷ್ಟು ಚೆನ್ನಾಗಿ ಸ್ಕೂಲ್ಗಳನ್ನು ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ವ್ಯವಸ್ಥೆಗಳಿದೆ. ನಮ್ಮ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವು ಗೌರ್ಮೆಂಟ್ ಸ್ಕೂಲ್ ಅದು ವ್ಯವಸ್ಥೆನೇ ಸರಿಯಾಗಿಲ್ಲ. ತುಂಬಾ ಕೆಲವೊಂದು ಬೇಸಿಕ್ ನೀಡ್ಸ್ ಇರುತ್ತಲ್ಲ, ಅವಶ್ಯಕತೆಗಳು, ಅವುಗಳೇ ಇಲ್ಲ. ನಮ್ಮ ಈ ಕ್ಯಾಂಪಸ್ interview ಈ ಅಭಿಯಾನದೊಂದಿಗೆ ಮುಂದಿನ ದಿನಗಳಲ್ಲಿ ನಾವು ಆ ವ್ಯವಸ್ಥೆಗಳನ್ನು ಸರಿ ಮಾಡೋದು ಹೋರಾಟವನ್ನು ಶುರು ಮಾಡ್ತೀವಿ ಅಂತ ಹೇಳ್ತೇನೆ. ಇಷ್ಟು ಹೇಳಿ ನನ್ನ.
ವಿಧಾನಸಭಾಧ್ಯಕ್ಷರು, ಯುವ ಘಟಕ ಬಾದಾಮಿ, ಸಾರಿ, ತಾಲೂಕಾಧ್ಯಕ್ಷರು, ಯುವ ಘಟಕ. ಆ, ಇವರು ವೀರಭದ್ರಯ್ಯ ಕಟ್ಟಿಗೆಹಳ್ಳಿ ಮಠ ಅಂತ, ಆ, ವಿಧಾನಸಭಾ ಮತಕ್ಷೇತ್ರದ ಯುವ ಘಟಕದ ಅಧ್ಯಕ್ಷರು, ಬಾದಾಮಿ.
ಕಾಂಪ್ಲೀಟ್ ಮಾಡಿಲ್ಲ. ಧನ್ಯವಾದಗಳು. ನಂತರ ಅವರ ಒಂದು ಏನು ಬಸ್ ಸ್ಟಾಪ್ ಅಂತ ಬಸ್ ಹೋಗ್ತಾರೆ. ಪಕ್ಷದಲ್ಲಿ ಯಾರು ನಿಷ್ಠಾವಂತರಿದ್ದಾರೆ, ಏನು ನಮ್ಮ ಆಮ್ ಆದ್ಮಿ ಪಕ್ಷದ ಮೂಲ ತತ್ವ ಸಿದ್ಧಾಂತ ಇದೆ, ಅದನ್ನು ಸಾಕಾರ ಮಾಡಕ್ಕೆ ಯಾರಿದ್ದಾರೆ, ಆ ನಾಯಕರುಗಳೆಲ್ಲ ಇದ್ದಾರೆ. ಕೆಲವು ನಾಯಕರುಗಳೆಲ್ಲ ಹೋಗಿದ್ದಾರೆ ಅಷ್ಟೇ. ಒಂದು ಏಳೆಂಟು ಜನ ಎಲೆಕ್ಷನ್ ಅಲ್ಲಿ ಯಾರು ನಿಂತಿದ್ರು ಜಸ್ಟ್ ಒಂದು ಏಳೆಂಟು ಜನ ಹೋಗಿದ್ದಾರೆ ಅಷ್ಟೇ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.